ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು ಡಿಸೆಂಬರ್ ಇಪ್ಪತ್ತೊಂಬತ್ತು. ಮೈಸೂರಿನ ಕುವೆಂಪುನಗರದ ಗಗನಚುಂಬಿ ರಸ್ತೆಯಲ್ಲಿನ ಚಿಕ್ಕಮ್ಮನಿಕೇತನ ಕಲ್ಯಾಣ ಮಂಟಪದಲ್ಲಿ ಮೈಸೂರು ವಿಭಾಗದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಶ್ರೀ ಕನಕದಾಸ ನೌಕರರ ಸಂಘದ ವತಿಯಿಂದ ಸಂತಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸಿ ಶ್ರೀ ಕನಕದಾಸರ ಭಾವಚಿತ್ರವನ್ನು ಅನಾವರಣ ಮಾಡಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಸಂಘದ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಅಂತೆಯೇ ಸಂಗೊಳ್ಳಿ ರಾಯಣ್ಣ ಕ್ರಿಕೆಟ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದ ತಂಡಕ್ಕೆ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಹಾಗೂ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಬಹುಮಾನ ಪಡೆದ ಭುವನ್ ಆರ್ ಗೌಡ ರವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಆರ್ ನಗರದ ಕಾಗಿನೆಲೆ ಶಾಖಾ ಮಠದ ಶ್ರೀ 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 ಶಿವಾನಂದಪುರಿ ಮಹಾಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಮೈಸೂರು ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಿ ಶ್ರೀನಿವಾಸ್, ಕರ್ನಾಟಕ ರಾಜ್ಯ ಕುರುಬರ ಸಂಘದ ಉಪಾಧ್ಯಕ್ಷರಾದ ಜೆ ಗೋಪಿ, ಹಿರಿಯ ಕಾರ್ಮಿಕ ಮುಖಂಡರಾದ ಎಂ ಮಲ್ಲಯ್ಯ, ಮೈಸೂರು ವಿಭಾಗದ ಆಡಳಿತಾಧಿಕಾರಿ ಮಂಜುನಾಥ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಶ್ರೀ ಕನಕದಾಸ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಕೆಎನ್ ಕೃಷ್ಣೇಗೌಡ, ಅಧ್ಯಕ್ಷರಾದ ಬಿ ಜವರೇಗೌಡ, ಕನಕ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ಕೆ ಲೋಕೇಶ್, ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಟಿಎಂ ದೊಡ್ಡೇಗೌಡ, ಹಿರಿಯ ಉಪಾಧ್ಯಕ್ಷರಾದ ಹೇಮಣ್ಣ, ಸಂಗೊಳ್ಳಿ ರಾಯಣ್ಣ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷರಾದ ಕೆಸಿ ಗೌಡ, ಸಂಘದ ಕಾರ್ಯದರ್ಶಿ ರಾಜು ಎಸ್ ಟಿ, ಖಜಾಂಚಿ ಎಸ್ ರಘುರವರು ಸೇರಿದಂತೆ ಸಂಘದ ಸದಸ್ಯರು, ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಐನೂರ ಮೂವತ್ತಾರನೇ ಕನಕ ಜಯಂತಿಯ ಕಾರ್ಯಕ್ರಮವನ್ನು ಈ ದಿನ ಇಪ್ಪತ್ತೊಂಬತ್ತು ಹನ್ನೆರಡು ಇಪ್ಪತ್ತ್ಮೂರನೇ ಶುಕ್ರವಾರದಂದು ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡಬೇಕು ಜಯಂತಿ ಕಾರ್ಯಕ್ರಮವನ್ನು ಅಂತಂದ್ಬಿಟ್ಟು ನಾವು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ನಮ್ಮ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ಕ್ರಿಕೆಟ್ ಟೂರ್ನಮೆಂಟ್ ಮಾಡಿ ಪ್ರತಿ ವರ್ಷ ಈ ವರ್ಷನೂ ಕಪ್ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ಸಂಗೊಳ್ಳಿ ರಾಯಣ್ಣ ಕಪ್ ವಿತರಣೆ.
ಹಾಗೂ ಕೆಲವು ರಾಜಕೀಯ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಕೆ ಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರು ಆಗಮಿಸ್ತಾ ಇದ್ದಾರೆ ಹಾಗೂ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಉಸ್ ಮಹಾದೇವಪ್ಪನವರು ಕೂಡ ನಾವು ಹೋಗಿ ಕೇಳ್ಕೊಂಡಿದ್ದು, ಅವರು ಕಾರಣಾಂತರಗಳಿಂದ ಇವತ್ತು ಕ್ಯಾಬಿನೆಟ್ ಇದೆ, ನಾನು ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಮಹಾದೇವಪ್ಪನವರು ಕೂಡ ಬರಬೇಕಾಗಿತ್ತು.
ಇನ್ನೂ ಹಲವಾರು ಗಣ್ಯರುಗಳು ಮತ್ತು ಸ್ವಾಮೀಜಿಗಳು ಕೂಡ, ಕಾಗಿನೆಲೆ ಮಠದ ಸ್ವಾಮೀಜಿಗಳು ಕೂಡ ಆಗಮಿಸ್ತಾ ಇದ್ದಾರೆ.
ಪೂಜ್ಯ ಸ್ವಾಮೀಜಿಗಳು ಕಾಗಿನೆಲೆ ಮಠದ ಬರ್.
ಮತ್ತೆ ನಮ್ಮ ಇಲಾಖೆಯ ವಿಭಾಗ ನಿಯಂತ್ರಣಾಧಿಕಾರಿ ಅಂತ ಬಿ ಶ್ರೀನಿವಾಸ್ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಮತ್ತೆ ಎಲ್ಲ ಅಧಿಕಾರಿಗಳು, ನಮ್ಮ ಇಲಾಖೆಯ ಸಮಾಜದ ಮುಖಂಡರುಗಳು ಮತ್ತೆ ಹಲವಾರು ಬೇರೆ ಬೇರೆ ಸಮಾಜದ ಮುಖಂಡರುಗಳು ಎಲ್ಲರನ್ನೂ ಕೂಡ ಆಹ್ವಾನಿಸ್ತಿದ್ದೇವೆ. ನಮ್ಮ ಜಯಂತಿ ಸಮಿತಿ ಅಧ್ಯಕ್ಷರಾದಂಥ ಲೋಕೇಶ್ವರ್ ಅವರು ಇದ್ದಾರೆ ಇಲ್ಲಿ, ಮತ್ತೆ ನಮ್ಮ ಗೌರವ ಅಧ್ಯಕ್ಷರಾದಂಥ ಕೃಷ್ಣೇಗೌಡರು ಇದ್ದಾರೆ, ಸ ಕಾರ್ಯದರ್ಶಿಗಳಾದಂಥ ರಾಜುರವರಿದ್ದಾರೆ, ಮಹಾದೇವರು, ಖಜಾಂಜಿಯವರಂತ ಕಾರ್ಯಾಧ್ಯಕ್ಷರಾದಂಥ ಕುಮಾರ್ ಅವರಿದ್ದಾರೆ. ಇನ್ನು ಹಲವಾರು ಹಲವಾರು ಮುಖಂಡರುಗಳು ಎಲ್ಲ ಈ ಸಭೆಯಲ್ಲಿ ಸಾಥ್ ಕೊಟ್ಟು ಎಲ್ಲ ನಮಗೆ ಶಕ್ತಿ ತುಂಬಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಅಂದ್ಬಿಟ್ಟು ನಾವು ಕನಕದಾಸರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಹನ್ನೊಂದು ಹನ್ನೊಂದನೇ ವರ್ಷ ಇದು.
ಹನ್ನೊಂದನೇ ವರ್ಷ ಹನ್ನೊಂದನೇ ವರ್ಷ ಕಾಲಿಡ್ತಾ ಇದ್ದೇವೆ.
ಹತ್ತು ತುಂಬಿಸಿ ಹನ್ನೊಂದನೇ ವರ್ಷ ಕಾಲ.
ನಾನು ಬಿ ಜವರೇಗೌಡ ಅಂತ ಸಂಘದ ಅಧ್ಯಕ್ಷರು, ನಮ್ಮ ಕೃಷ್ಣೇಗೌಡರು ಅಂತ ಗೌರವ ಅಧ್ಯಕ್ಷರು, ಜಯಂತಿ ಸಮಿತಿ ಅಧ್ಯಕ್ಷರು ಲೋಕೇಶ್ ಅಂತಂತ.
ಬಿ ಜವರೇ. ಐನೂರ ಮೂವತ್ತಾರನೆಯ ಕನಕದಾಸರ ಜಯಂತ್ಯೋತ್ಸವವನ್ನು K S R T C Kanaka ನೌಕರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೀವಿ ಚಿಕ್ಕಮನಿಕೇತನದಲ್ಲಿ. ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಕಾರ್ಯಕ್ರಮ ನಡೆಸಬೇಕಂತೇಳಿ ತೀರ್ಮಾನ ಮಾಡಿ ನಾವು ಗಣ್ಯರಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದ ಮಾದೇವಪ್ಪನವ್ರು ಕೇಳ್ಕೊಂಡಾಗ ಅವರು ಕೂಡ ಬರ್ತೀನಿ ಅಂತ ಈ ಕಾರ್ಯಕ್ರಮ ಒಪ್ಕೊಂಡಿದ್ದಾರೆ. ಅದೇ ರೀತಿ ಕೆ ಎನ್ ಆರ್ ಶಾಸಕರಾದಂಥ ರವಿಶಂಕರ್ ಅವರು ಕೂಡ ಬರ್ತಾ ಇದ್ದಾರೆ. ಹರೀಶ್ ಗೌಡ್ರು ಚಾಮರಾಜ ಕ್ಷೇತ್ರದ ಮಾನ್ಯ ಶಾಸಕರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ನಾವು ಸುಮಾರು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕಾರ್ಯಕ್ರಮನ ಆರಂಭ ಮಾಡಿ ಸುಮಾರು ಇವತ್ತು ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ನೌಕರರ ಸಹಕಾರದಿಂದ ಹಾಗೂ ಎಲ್ಲ ನಮ್ಮ ಸಮಾಜದ ಮುಖಂಡರಿಂದ ಹಾಗೂ ರಾಜಕೀಯ ಗಣ್ಯರ ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಸಂಘದ ಈ ಒಂದು ಬೆಳವಣಿಗೆಗೆ ನಿಜವಾಗ್ಲೂ ನಾವು ನೆನೆಸ್ಕೋಬೇಕಾಗಿದ್ದು ಈ ಸಂಸ್ಥಾಪಕ ಅಧ್ಯಕ್ಷರಂತ ಟಿ ಎಂ ದೊಡ್ಡೇಗೌಡರನ್ನ. ಅವ್ರು ಏನಾವತ್ತು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ರಿಗೂ ಕೂಡ ಪ್ರೋತ್ಸಾಹ ಕೊಟ್ಟು ಪ್ರಾರಂಭ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ಸುಮಾರು ಹನ್ನೊಂದನೇ ವರ್ಷ ಇದು ಅಂತ ಅನ್ಕೋತೀನಿ. ಸುಮಾರು ತುಂಬ ಯಶಸ್ವಿಯಾಗಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪತ್ರಿಕಾ ರಂಗದವರು, ಮಾಧ್ಯಮದವರು ಎಲ್ಲರ ಸಹಕಾರ ಬೇಕಂತ ಕೇಳ್ಕೊತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ತಾವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಜವರೇಗೌಡರು ಪ್ರಮುಖವಾಗಿ ಹಿಂದಿನ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣೇಗೌಡರು ಇರ್ಬೋದು, ಅದೇ ರೀತಿ ಜಯಂತಿ ಸಮಿತಿ ಅಧ್ಯಕ್ಷರಾದಂಥ ಲೋಕೇಶ್ ಅವರು ಇರ್ಬೋದು, ಕಾರ್ಯದರ್ಶಿಯವರಾದಂಥ ರಾಜು ಇರ್ಬೋದು, ಅದೇ ರೀತಿ ನಮ್ಮ ಖಜಾಂಚಿಯವರಂಥ ರಘು ಅವರು ಹಾಗೂ ಸಲಹಾ ಸಮಿತಿ ಸದಸ್ಯರು ಎಲ್ಲರೂ ಕೂಡ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ತುಂಬ ಒಂದು ರೀತಿ ಹಬ್ಬದ ರೀತಿ ಆಚರಿಸ್ತಾ ಇದ್ದೀವಿ.
ಈ ದಿನ ನಾವು ಐನೂರ ಮೂವತ್ತಾರನೇ ಕನಕ ಜಯಂತಿನ ನಾವು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ನಮ್ಮ ಅಧ್ಯಕ್ಷರು, ಗೌರವಾಧ್ಯಕ್ಷರು ಹಾಗೂ ಸಲಹಾ ಸಮಿತಿ ಅಧ್ಯಕ್ಷರು ನಾವೆಲ್ಲ ಕೂತು ಒಂದು ಚರ್ಚೆ ಮಾಡಿ ಈ ಕಾರ್ಯಕ್ರಮನ ಪ್ರತಿ ವರ್ಷ ಈಗ ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ಬಾರಿ ಹನ್ನೊಂದನೇ ವರ್ಷದ್ದು ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ನಮ್ಮ ನಮ್ಮ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ನಿವೃತ್ತಿ ನೌಕರರ ಸನ್ಮಾನ, ಅದೇ ರೀತಿ ನಾವು ಈ ಕಾರ್ಯಕ್ರಮಗಳ ಈ ಸರಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್, ಕರಾಟೆ ಚಾಂಪಿಯನ್ಶಿಪ್ ಅಂತ ಒಂದು ನಮ್ಮ ಸಮುದಾಯದ ಒಂದು ಹುಡುಗನಿಗೆ ವಿಶೇಷವಾಗಿ ಒಂದು ಸನ್ಮಾನನ ಇಟ್ಕೊಂಡಿದ್ವಿ. ಈ ಈ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಮಾಡ್ತಾ ನಾವು ಈ ಕಾರ್ಯಕ್ರಮನ ನಾವು ಯಶಸ್ವಿಯಾಗಿ ಮಾಡ್ಕೊಂಡು ತುಂಬ ವಿಜೃಂಭಣೆಯಿಂದ ಮಾಡ್ತಾ ಬರ್ತಾ ಇದ್ದೀವಿ. ಇದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರು ಸೇರಿ ಸಹಕಾರ ಕೊಟ್ಟು, ಅದೇ ರೀತಿ ನಮಗೆ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಿಕ್ ಮೀಡಿಯಾದವರು ಎಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನಾವು ಇನ್ವಿಟೇಷನ್ ಕೊಟ್ಟ ತಕ್ಷಣ ನಾವು ನಾವು ಪದ ಪತ್ರಕರ್ತರ ಸಂಘಕ್ಕೆ ಬಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು, ಅದೇ ರೀತಿ ನಮ್ಮ ಆರಕ್ಷಕ ಠಾಣೆ ಕುವೆಂಪು ನಗರದವರು ಅವರು ಸಹ ಬಂದೋಬಸ್ತ್ಗೆ ನಿಮ್ಗೇನಾದರೂ ತೊಂದರೆಗಳಾದರೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಡ್ತಾ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಹಿರಿಯರು ಹಾಗೂ ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಮಿಕ ಮುಖಂಡರಾದಂಥ ಎಂ ಮಲ್ಲಯ್ಯನವರು ಈ ಕಾರ್ಯಕ್ರಮಕ್ಕೆ ಸದಾ ಯಾವಾಗಲೂ ಚಿರಋಣಿಯಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ನಮ್ಮ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯಾದ ಶ್ರೀನಿವಾಸರು, ಅದೇ ರೀತಿ ನಮ್ಮ ಎ ಒ ಸಾಹೇಬರುಗಳು, ಅದೇ ರೀತಿ ನಿವೃತ್ತ ಕಾ ಮುಖ್ಯ ಕಾಮಗಾರಿ ಅಭಿಯಂತರಾದಂಥ ನಾಗರಾಜ ಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಯಥೇಚ್ಛವಾಗಿ ಒಲವನ್ನು ಕೊಟ್ಟು ಪ್ರತಿ ವರ್ಷ ನೀವು ಈ ರೀತಿ ಕಾರ್ಯಕ್ರಮಗಳನ್ನ ಅನ್ಯ ಜಾತಿಯವರು ಯಾವ್ದಾರು ಯಾರಾದ್ರೂ ಇದ್ರೆ I A S K A S pass ಮಾಡಿರೋಂಥವ್ರು ಇದ್ರೆ ಅವ್ರನ್ನೂ ಗುರುತಿಸಿ ನೀವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಬೇಕು. ಯಾವಾಗ್ಲೂ ನಾವು ಒಂದೇ ಸಮಾಜದವ್ರನ್ನ ನೋಡ್ತಾ ಬರಬಾರ್ದು, ಅನ್ಯ ಸಮಾಜದವ್ರನ್ನ ಗುರುತಿಸಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ಕೊತಾ ಬರಬೇಕು ಅಂತ ಹೇಳಿ ಅವರು ನಮಗೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಈ ಈ ಕಾರ್ಯಕ್ರಮನ ನಾವು ಮಾಡ್ತಾ ಬಂದಿದ್ದೀವಿ. ರಾಜು, ಕಾರ್ಯದರ್ಶಿ, K S R T C ನೌಕರರ ಸಂಘದ ಅಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.